ಕರ್ತವ್ಯ, ಗೌರವ, ಧೈರ್ಯ. ನನ್ನ ಹುಡುಗರು ಎಲ್ಲಿಗೆ ಹೋಗ್ತಾರೋ ನಾನ್ ಅಲ್ಲಿರಬೇಕು ಎಂದಿದ್ದ ರುಕ್ಮಿಣಿ ವಸಂತ್ ತಂದೆ ಕರ್ನಲ್ ವಸಂತ್. ಇಂದು ರುಕ್ಮಿಣಿ ವಸಂತ್ ಭಾರತದೆಲ್ಲೆಡೆ ಫುಲ್ ಫೇಮಸ್. ಆಕೆಯ ನಟನೆಯನ್ನ, ಸೌಂದರ್ಯವನ್ನ ಹೊಗಳದವರೇ ಇಲ್ಲ. ಕಾಂತಾರ ಅಧ್ಯಾಯ ಒಂದು ಸಿನಿಮಾದ ಮೂಲಕ ರುಕ್ಮಿಣಿ ಮತ್ತೊಮ್ಮೆ ಜನರಿಗೆ ಹತ್ತಿರವಾಗಿದ್ದಾರೆ. ರಾಣಿ ಕನಕಾವತಿಯಾಗಿ ಆಕೆಯ ಅಭಿನಯ ಪ್ರೇಕ್ಷಕರ ಮನಗೆದ್ದಿದೆ. ಕನ್ನಡ ಮಾತ್ರ ಅಲ್ಲ, ತೆಲುಗು ಹಾಗೂ ತಮಿಳು ಚಿತ್ರರಂಗದಲ್ಲೂ ರುಕ್ಮಿಣಿ ವಸಂತ್ ಪರಿಚಯವಾಗ್ತಿದ್ದಾರೆ. ಆದರೆ ರುಕ್ಮಿಣಿ ವಸಂತ್ ಇಡೀ ದೇಶಕ್ಕೆ ಪರಿಚಯ ಆಗೋ ಮುನ್ನ ಅವರು ಗುರುತಿಗೆ ಬಂದಿದ್ದೇ ವಸಂತ್ ಅನ್ನೋ ಹೆಸರಿಂದ. ವಸಂತ್ ಅನ್ನೋದು ಸಾಮಾನ್ಯ ಹೆಸರಲ್ಲ. ಕರ್ನಲ್ ವಸಂತ್ ವೇಣುಗೋಪಾಲ್ ಅನ್ನೋದು ಭಾರತೀಯ ಸೇನೆಯಲ್ಲಿ, ಅದರಲ್ಲೂ ಮರಾಠ ಲೈಟ್ ಇನ್ಫೆಂಟ್ರಿ ರೆಜಿಮೆಂಟ್ನಲ್ಲಿ ಧೈರ್ಯ ಸಾಹಸಕ್ಕೆ ಮತ್ತೊಂದು ಹೆಸರು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.